ಅದನ್ನ ತಿಳ್ಕೊಂಡ್ರೆ ಕಾರ್ಯಗತ ಮಾಡೋದಕ್ಕೆ ಅನುಕೂಲ ಆಗ್ತದೆ ಅನ್ನುವಂಥದ್ದು ಪ್ರಜಾಪ್ರಭುತ್ವದಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ಬೆಳವಣಿಗೆಯನ್ನು ಮಾಡಿದಂಥ ಪ್ರಗತಿಪರ ಚಿಂತಕ anil menasinakayi ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ವೇದಿಕೆ ಮೇಲಿರುವಂಥ ಆತ್ಮೀಯರಾದಂಥ ಕಾಂತಿಲಾಲ್ ಬನ್ಸಾಲಿ ಅವರೇ, ಗೋವಿಂದ ಗೌಡ್ರೆ, ಇಲ್ಲಿ ನೆರೆದಿರುವಂಥ ಎಲ್ಲ ವಿವಿಧ ಸಂಘಟನೆಯನ್ನು ಪ್ರತಿನಿಧಿಸುವಂಥ ಎಲ್ಲ ಗಣ್ಯರೇ ಹಾಗೂ ಗದಗ ಮತ್ತು ಗದಗ ಜಿಲ್ಲೆಯ ನಾನು ಈಗಾಗಲೇ ಹೇಳಿದಂತೆ ಪ್ರಜಾಪ್ರಭುತ್ವ ಆಗು ಹೋಗುಗಳಲ್ಲಿ ಭಾಗವಹಿಸುವಂಥದ್ದು ಬಹಳ ಮುಖ್ಯ. ಅದಕ್ಕೆ ಪಾರ್ಟಿಸಿಪೇಟರಿ ಡೆಮಾಕ್ರಸಿ ಅಂತ, ಪಾಲ್ಗೊಳ್ಳುವಿಕೆಯ ಪ್ರಜಾಪ್ರಭುತ್ವ. ಇವತ್ತು ಭಾರತ ಬಹಳ ದೊಡ್ಡ ಪ್ರಮಾಣದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗ್ತಾ ಇದೆ. ಪಾಶ್ಚಿಮಾತ್ಯ ದೇಶದವನ್ನ ಹಲವಾರು ರಂಗಗಳಲ್ಲಿ ಹಿಂದೆ ಹಾಕಿ ಮುಂದೆ ಹೋಗುತ್ತಿರುವಂತಹ ಈ ಸಂದರ್ಭದಲ್ಲಿ ಇನ್ನೊಂದು ಬಹಳ ಗಂಭೀರವಾದಂತಹ ಜವಾಬ್ದಾರಿ ನಮ್ಮ ಮೇಲಿದೆ. ಪ್ರಜಾಪ್ರಭುತ್ವ ಬಹಳ ಅವಶ್ಯಕತೆ ಇದೆ, ಪಾರ್ಟಿಸಿಪೇಟರಿ ಡೆಮಾಕ್ರಸಿ. ಈ ಒಂದು ಹೊಸ ಸಂಸ್ಕೃತಿ ಇವತ್ತು ನಮ್ಮ ನರೇಂದ್ರ ಮೋದಿಯವರು ಪ್ರಾರಂಭ ಮಾಡಿದ್ದಾರೆ. ಯಾವುದಾದ್ರೂ ಒಂದು ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ ದೇಶದ ಎಲ್ಲ ಭಾಗಗಳಿಂದ ಗದಗ ಜಿಲ್ಲೆಯಲ್ಲಿ, ಗದಗ ಊರಿನಲ್ಲಿ ನನ್ನ ಮಿತ್ರ anil menasinakayi ಅವರು ಉತ್ತಮ ರೀತಿಯಲ್ಲಿ ಮಾಡಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತಾರೆ. ನೇರವಾಗಿ ವಿಚಾರಕ್ಕೆ ಬಂದರೆ ಹಲವಾರು ಸಮಸ್ಯೆಗಳನ್ನು ತಾವು ಎತ್ತಿದ್ದೀರಿ ಮತ್ತು ಆ ಸಮಸ್ಯೆಗಳಲ್ಲಿ ಕೆಲವು ಸಲಹೆ ಸೂಚನೆ ಮುಖಾಂತರ ಅದಕ್ಕೆ ಪರಿಹಾರ ಯಾವ ರೀತಿ ಕೊಡಬಹುದು ಅನ್ನೋದನ್ನು ಕೂಡ ನಾವು ಸೂಚನೆಯನ್ನು ಕೊಟ್ಟಿದ್ದೀವಿ. ಇದು ತಮ್ಮ ಸಕಾರಾತ್ಮಕವಾದಂತಹ ಚಿಂತನೆ, ಗದಗಿನ ಜನರದ್ದು ನಕಾರಾತ್ಮಕ ಚಿಂತನೆ ಇಲ್ಲ, ಸಕಾರಾತ್ಮಕವಾದ ಚಿಂತನೆ ಇದೆ. ಹತ್ತು ಹಲವಾರು ಸಮಸ್ಯೆಗಳ ಮಧ್ಯೆಯೂ ಕೂಡ ಇದಕ್ಕೆ ಈ ಮಾರ್ಗದಲ್ಲಿ ಹೋದರೆ ಪರಿಹಾರ ಸಿಗ್ತದೆ ಅನ್ನುವಂಥ ಒಂದು ಆಶಾಭಾವನೆಯಿಂದ ನಾವು ವ್ಯಕ್ತಪಡಿಸಿದ್ದೇವೆ. ಇದು ನನಗೆ ವೈಯಕ್ತಿಕವಾಗಿ ಬಹಳ ದೊಡ್ಡ ಒಂದು ಪ್ರೋತ್ಸಾಹ ಕೊಟ್ಟಿದೆ ಅಂತ ಹೇಳಿ ಇಷ್ಟಪಡ್ತೇನೆ. ಯಾವಾಗಲೂ ಕೂಡ ಜನಮತ ಬಹಳ ಮುಖ್ಯ. ಆ ಜನಮತದಲ್ಲಿ ಸಕಾರಾತ್ಮಕವಾದಂಥ ಜನಮತ ಇದ್ದಾಗ ಆ ದಾರಿಯಲ್ಲಿ ಹೋಗುವುದು ಬಹಳ ಸುಲಭ ಆಗ್ತದೆ. ಇವತ್ತು ಈ ತರದ ಸಕಾರಾತ್ಮಕ ಜನತೆ ದುರದೃಷ್ಟಕರವಾಗಿರುವಂತಹ ಒಂದು ಸಂಗತಿ.
ಅದನ್ನ ಯಾವ ರೀತಿ ಪೂರ್ಣ ಮಾಡಬೇಕು ಅನ್ನೋದನ್ನ ನಾವು ನಮಗೆ ಚಿಂತೆಗೆ ಹಚ್ಚಿದ್ದೀರಿ. ಖಂಡಿತವಾಗ್ಲೂ ಒಂದು ದೊಡ್ಡ ಬದಲಾವಣೆಯನ್ನ ನಮ್ಮ ಕಾರ್ಯ ವೈಖರಿಯಲ್ಲಿ, ಗುರಿ ಮುಟ್ಟುವುದರಲ್ಲಿ ಮತ್ತು ಆ ಫಲವನ್ನು ಜನರಿಗೆ ಮುಟ್ಟಿಸುವಲ್ಲಿ ನಾನು ಮಾಡ್ತೀನಿ ಅಂತ ಪ್ರಾರಂಭ ಹೇಳಿದ್ದೀನಿ. ಸುಮಾರು 3-4 ದಶಕಗಳಿಂದ ಹಲವಾರು ಯೋಜನೆಗಳಾಗಿವೆ. ಗೊತ್ತಿಲ್ಲ, ಪ್ರಾರಂಭದಿಂದ ಅಂತ್ಯವರೆಗೂ ಅಂದರೆ ಸೋರ್ಸ್ನಿಂದ, ಹೊಳೆಯಿಂದ ಮನೆ ಬಾಗಿಲಿಗೆ ನೀರು ಕೊಡುವಂತಹ ಯೋಜನೆ ಯಾರೂ ಕೂಡ ಮಾಡಲಿಲ್ಲ.